ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಈ ವಿಷಯವನ್ನು ಕೇಳಿ ನಿಮಗೆ ಬಹುಶಃ ಅಚ್ಚರಿಯಾಗಬಹುದು. ದಿಲ್ಲಿ ವಿಧಾನಸಭಾ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಅರವಿಂದ್ ಕೇಜ್ರಿವಾಲ್ ಪ್ರತಿ ಬಾರಿ ನಿಲ್ತಾ ಇರುವಂಥ ವಿಧಾನಸಭಾ ಕ್ಷೇತ್ರವನ್ನು ಬದಲಿಸಬೇಕು ಎನ್ನುವಂಥ ತೀರ್ಮಾನವನ್ನು ಮಾಡಿದ್ದಾರೆ ಎರಡು ಸಾವಿರದ ಇಪ್ಪತ್ನಾಲ್ಕರ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ. ಅವರು ಯಾವಾಗಲೂ ಚುನಾವಣೆಗೆ ಸೆಣಸ್ತಾ ಇದ್ದಂಥ ವಿಧಾನಸಭಾ ಕ್ಷೇತ್ರದ ಹೆಸರು ನವದೆಹಲಿ ವಿಧಾನಸಭಾ ಕ್ಷೇತ್ರ. ಅತ್ಯಂತ ಪ್ರತಿಷ್ಠಿತ ಕ್ಷೇತ್ರ. ಕನಾಟ್ ಪ್ಲೇಸ್ನಿಂದ ಹಿಡಿದು ನಿಮಗೆ ಸರೋಜಿನಿ ನಗರ್ವರೆಗೂ ಬರುವಂಥ ಕ್ಷೇತ್ರ. ಅಲ್ಲಿ ಭಾಳ ಪ್ಲಸ್ ಪಾಯಿಂಟ್ ಏನು ಅವ್ರಿಗೆ ಅಂತಂದರೆ, ಅಲ್ಲಿ ಬಾಪುಧಾಮ್ ಎನ್ನುವಂಥ ಸಂಪೂರ್ಣವಾದಂಥ ಈ ಸ್ಲಮ್ ಏರಿಯಾ ಏನಿದೆ ಅದು ಕೂಡ ಇದೇ ವಿಧಾನಸಭಾ ಕ್ಷೇತ್ರದ ಅಧೀನದಲ್ಲಿ ಬರುವಂಥ ಪ್ರದೇಶ. ಜೊತೆಗೆ ಬಾರಾಖಂಬ ಅಲ್ಲೇ ಬರುತ್ತೆ, ಕಾಲಿಬಾವಡಿ ಅಲ್ಲೇ ಬರುತ್ತೆ. ಭಾಳ ದೊಡ್ಡದಾದಂಥ ವಿಧಾನಸಭಾ ಕ್ಷೇತ್ರ. ಆದರೆ ಅಲ್ಲಿ ಪ್ರಚಂಡ ಬಹುಮತದಿಂದ ಗೆಲ್ತಾ ಇದ್ರು ಅರವಿಂದ್ ಕೇಜ್ರಿವಾಲ್ ಅವರು. ಈ ಬಾರಿ ಆ ಕ್ಷೇತ್ರವನ್ನು ತೊರೆಯಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಹಾಗಾದರೆ ಕಾರಣ ಏನು? ಭಾಳ ಇಂಟ್ರೆಸ್ಟಿಂಗ್ ಆಗಿರುವಂಥ ವಿಚಾರ. ಮೊದಲನೇದಾಗಿ ಇವರ ಎದುರುಗಡೆ PraveshVerma ಎನ್ನುವಂಥ ಕ್ಯಾಂಡಿಡೇಟನ್ನು ಹಾಕಲಾಗ್ತಾ ಇದೆ ಅಂತ ಭಾರತೀಯ ಜನತಾ ಪಾರ್ಟಿಯಿಂದ ಮಾಹಿತಿ ಬರ್ತಾ ಇದೆ. ಇದರ ಕುರಿತಾಗಿ ಸ್ವತಃ ಅರವಿಂದ್ ಕೇಜ್ರಿವಾಲ್ ಅವರು ನಿನ್ನೆ ಭಾನುವಾರ ದಿವಸ ಟ್ವೀಟ್ ಮಾಡಿದ್ದಾರೆ. ಭಾರತೀಯ ಜನತಾ ಪಾರ್ಟಿಯವರು ನನ್ನ ವಿರುದ್ಧ PraveshVerma ನನ್ನ ಚುನಾವಣಾ ಕಣಕ್ಕೆ ಇಳಿಸ್ತಾ ಇದ್ದಾರೆ ಅಂತ ತಮ್ಮ ಕೋಪವನ್ನು ತೋಡಿಕೊಂಡಿದ್ದಾರೆ. PraveshVerma ಯಾರು? PraveshVerma ದಿಲ್ಲಿಯ ಮುಖ್ಯಮಂತ್ರಿಯಾಗಿದ್ದಂಥ ಸಾಹಿಬ್ ಸಿಂಗ್ ವರ್ಮಾ ಅವರ ಪುತ್ರ. ಕಳೆದ ಬಾರಿ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಇತ್ತೀಚೆಗೆ ನಡೆದಂಥ ಚುನಾವಣೆಯ ಸಂದರ್ಭದಲ್ಲಿ ಈತ ಸಂಸತ್ ಸದಸ್ಯನಾಗಬೇಕು ಅಂತ ಬೇಡಿಕೆಯನ್ನಿಟ್ಟು ಟಿಕೆಟ್ಗಾಗಿ ಕೇಳಿದರು. ಆದರೆ ಭಾರತೀಯ ಜನತಾ ಪಾರ್ಟಿ ಟಿಕೆಟ್ ಕೊಡಲು ಕೊಡುವುದನ್ನು ನಿರಾಕರಿಸುತ್ತೆ. ಕಾರಣ ಏನಪ್ಪ ಅಂದರೆ, ಈತ ಬಹಳ ಉದ್ದಟತನದಿಂದ ಮಾತಾಡ್ತಾರೆ, ತುಂಬ ಗಲಾಟೆ ಮಾತಾಡ್ತಾರೆ, ಮತದಾರರನ್ನು ಓಲೈಸುವುದರಲ್ಲಿ ಈತ ವಿಫಲರಾಗ್ತಾರೆ. ಆದ್ದರಿಂದ ಈತನಿಗೆ ಟಿಕೆಟ್ ಕೊಡುವುದು ಬೇಡ ಅಂತ ವರಿಷ್ಠ ಮಂಡಳಿ ತೀರ್ಮಾನ ಮಾಡಿರುತ್ತೆ. ಆ ಸಂದರ್ಭದಲ್ಲಿ PraveshVerma ಹೋಗಿ ಅಮಿತ್ ಶಾ AmitShah ಅವ್ರನ್ನ ಭೇಟಿ ಆಗ್ತಾರೆ. ಹಾಗೆ ನನಗೆ ಯಾವ ರೀತಿ ಈ ರೀ ಈ ರೀತಿ ಅನ್ಯಾಯ ಆಯಿತು ಅಂತ ಹೇಳ್ಕೊತಾರೆ. ಆವಾಗ AmitShah ಹೇಳ್ತಾರೆ, ಒಂದು ಕೆಲಸ ಮಾಡು, ನೀನು ಹೋಗಿ ದಿಲ್ಲಿಯ ನವದೆಹಲಿ ವಿಧಾನಸಭಾ ಕ್ಷೇತ್ರದಲ್ಲಿ ರೂಟ್ ಲೆವೆಲಲ್ಲಿ ಕೆಲಸ ಮಾಡು, ಅಲ್ಲಿ ನಿಜವಾಗಲೂ ಸರ್ವೆಯಲ್ಲಿ ನಿನಗೆ ಗೆಲ್ತೀನಿ ಅನ್ನುವಂಥ ಏನಾದರೂ ನಮಗೆ ಮಾಹಿತಿ ಬಂದರೆ ನಿನಗೆ ಟಿಕೆಟನ್ನು ಕೊಡ್ತೀನಿ ಅಂತ. ಅವತ್ತಿನಿಂದ PraveshVerma ನಿರಂತರವಾಗಿ ಈ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಈಚೆಗೆ ಆತ ಒಂದು ಕೆಲಸವನ್ನು ಮಾಡಿದ್ರು. ಏನಂತ, ಈ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಬರುವಂಥ ಎಲ್ಲ ಕುಟುಂಬದ ಮಹಿಳೆಯರಿಗೆ ಸಬಲೀಕರಣಕ್ಕೆ ತಲಾ ಒಂದು ಸಾವಿರ ರೂಪಾಯಿಗಳ ಉಡುಗೊರೆಯನ್ನು ಕೊಡ್ತಾರೆ.
ಯಾವಾಗ ಈ ರೀತಿ ದುಡ್ಡನ್ನು ಕೊಡ್ತಾರೋ ಎಲ್ಲರೂ ಹೋಗಿ ಗಲಾಟೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ ಕಾಂಗ್ರೆಸ್ನವರು ಮತ್ತು ಆಮ್ ಆದ್ಮಿ ಪಾರ್ಟಿಯವರು. ಈತ ರುಷುವತ್ತನ್ನು ಕೊಡ್ತಾ ಇದ್ದಾನೆ, ಆಮಿಷ ಒಡ್ತಾ ಇದ್ದಾನೆ ಅಂತ ಇನ್ನಿಲ್ಲದ ಹಾಗೆ ಹೇಳ್ತಾರೆ. ಆವಾಗ PraveshVerma ಹೇಳ್ತಾರೆ, ನೋಡಿ, ನನ್ನ ತಂದೆ ಶುರು ಮಾಡಿದಂಥ ಫೌಂಡೇಶನ್ ಎನ್ ಜಿ ಒ, ಆ ಎನ್ ಜಿ ಒ ಮೂಲಕ ಮಹಿಳೆಯರಿಗೆ ಅನುಕೂಲ ಮಾಡಿಕೊಡ್ತಾ ಇದ್ದೀನಿ, ಇದರಲ್ಲಿ ಏನು ತಪ್ಪಿದೆ, ಎಲ್ಲವೂ ಅಕೌಂಟಬಿಲಿಟಿ ಇರುವಂಥ ಕೆಲಸವನ್ನು ನಾನು ಮಾಡ್ತಾ ಇದ್ದೀನಿ, ನನಗೆ ಯಾರು ಅಡ್ಡಿ ಬರಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಇದಕ್ಕೆ ವ್ಯತಿರಿಕ್ತವಾಗಿ ಅರವಿಂದ್ ಕೇಜ್ರಿವಾಲ್ ಅವರು ಮಹಿಳಾ ಸಮ್ಮಾನ್ ಅನ್ನುವಂಥ ಒಂದು ಯೋಜನೆಯನ್ನು ಇತ್ತೀಚೆಗೆ ಘೋಷಿಸಿದ್ರು. ಇವರ ದುರ್ದೈವಕ್ಕೆ, ಇವರ ದುರದೃಷ್ಟಕ್ಕೆ ಸ್ವತಃ ದಿಲ್ಲಿಯ ಸರ್ಕಾರ ಈ ಸ್ಕೀಮ್ಗೆ, ಈ ಯೋಜನೆಗೆ ಅನುಮತಿಯನ್ನೇ ನೀಡಿಲ್ಲ. ಅನುಮತಿ ಕೊಡಬೇಕಾದವರು ಯಾರು? ಅನುಮತಿ ಕೊಡಬೇಕಾದವರು ಸ್ವತಃ ಮುಖ್ಯಮಂತ್ರಿ AtishiMarlena ಅವರ ಸಿಗ್ನೇಚರ್ ಇದ್ದರೂ ಕೂಡ ವಿತ್ತ ಸಚ ಸಚಿವಾಲಯ ಇದಕ್ಕೆ ಒಪ್ಪಿಗೆಯನ್ನು ಕೊಡಬೇಕು. ಅದಾದ ಮೇಲೆ ಫೈಲು ಲೆಫ್ಟಿನೆಂಟ್ ಗವರ್ನರ್ ಹತ್ರ ಬರಬೇಕು. ಲೆಫ್ಟಿನೆಂಟ್ ಗವರ್ನರ್ ಅವರು ಪಾಸ್ ಆದ ಮೇಲೆ ಈ ಯೋಜನೆಯನ್ನು ಅನುಷ್ಠಾನಕ್ಕೆ ತರಲಿಕ್ಕೆ ಸಾಧ್ಯ ಆಗತ್ತೆ. ಆದರೆ ಮಹಿಳಾ ಮತ್ತು ಕಲ್ಯಾಣ ಮಹಿಳಾ ಕಲ್ಯಾಣ ಮತ್ತು ಸಬಲೀಕರಣ ಎನ್ನುವಂಥ ಖಾತೆ ಏನಿದೆ ಅದು ಒಂದು ಜಾಹೀರಾತನ್ನು ಬಿಡುಗಡೆ ಮಾಡುತ್ತೆ ದಿಲ್ಲಿಯ ಎಲ್ಲ ಪತ್ರಿಕೆಗಳಿಗೆ. ಏನಂತಂದರೆ, ನಾವು ಯಾವುದೇ ರೀತಿಯದಾದಂಥ ಇಂಥದ್ದೊಂದು ಯೋಜನೆಯನ್ನು ಇಲ್ಲಿಯವರೆಗೂ ಘೋಷಿಸಿಲ್ಲ, ಸರ್ಕಾರದ ಘೋಷಣೆ ಅಲ್ಲ ಇದು, ಯಾರೋ ಬೇರೆಯವರು ಘೋಷಿಸಿದರೆ ಅಂಥವ್ರಿಗೆ ಯಾವುದೇ ಮಾಹಿತಿಯನ್ನು ನೀವು ಶೇರ್ ಮಾಡಿಕೊಳ್ಳಬೇಡಿ ಅನ್ನುವಂಥ ಮುನ್ನೆಚ್ಚರಿಕೆಯನ್ನು ಕೊಡುತ್ತೆ. ಇದು ಯಾವ ರೀತಿಯ ತೊಂದರೆಯನ್ನು ಉಂಟು ಮಾಡುತ್ತೆ, ವಿಘ್ನವನ್ನು ಉಂಟು ಮಾಡುತ್ತೆ ಅರವಿಂದ್ ಕೇಜ್ರಿವಾಲ್ಗೆ ಅಂದರೆ, ಅರವಿಂದ್ ಕೇಜ್ರಿವಾಲ್ ತರಾತುರಿಯಲ್ಲಿ ಇಂಥದ್ದೊಂದು ಸಾವಿರ ರೂಪಾಯಿ ಕೊಡುವಂಥ ಯೋಜನೆಯನ್ನು ಹಮ್ಮಿಕೋತಾರೆ. ಚುನಾವಣೆ ಬಂದ್ಬಿಟ್ಟಿದೆ, ಮುಂದಿನ ತಿಂಗಳು ಮತದಾನ ಇರುತ್ತೆ, ಅಷ್ಟರಲ್ಲಿ ಎಲ್ರಿಗೂ ಒಂದೊಂದು ಸಾವಿರ ರೂಪಾಯಿ ಕೊಟ್ಬಿಡೋದು, ಚುನಾವಣೆಯಲ್ಲಿ ಗೆದ್ದರೆ ಎರಡು ಸಾವಿರದ ನೂರು ರೂಪಾಯಿ ಕೊಡ್ತೀನಿ ಅಂತ ಇವರು ಆಶ್ವಾಸನೆಯನ್ನು ಕೊಟ್ಟಿರ್ತಾರೆ. ಆಶ್ವಾಸನೆಯನ್ನು ಚುನಾವಣೆಯ ಸಂದರ್ಭದಲ್ಲಿ ಕೊಡಬಹುದೇ ವಿನಃ ಈ ರೀತಿ ಯೋಜನೆಯ ಅನುಷ್ಠಾನವನ್ನು ನಾಳೆ ನಾಳೆ ಬೆಳಗ್ಗೆಯಿಂದನೇ ಮಾಡ್ತೀನಿ ಅಂತ ಹೇಳುವ ಹಾಗಿಲ್ಲ. ಮೊದಲನೇದಾಗಿ ಸಚಿವ ಸಂಪುಟ ಸಭೆಯಲ್ಲಿ ಇದನ್ನು ಪಾಸ್ ಮಾಡಿಸ್ಬೇಕು, ಅದಾದಮೇಲೆ ಸರ್ಕಾರಕ್ಕಿಂತ ಕಳಿಸ್ಬೇಕು, ವಿತ್ತ ಸಚಿವಾಲಯದ ಅನುಮೋದನೆಯನ್ನು ಪಡೆಯಬೇಕು, ಅದಾದಮೇಲೆ ಲೆಫ್ಟಿನೆಂಟ್ ಗವರ್ನರ್ ಹತ್ರ ಹೋಗಬೇಕು, ಅದಾದ ಮೇಲೆ ಫಲಾನುಭವಿಗಳ ಪಟ್ಟಿ ಸರ್ಕಾರಕ್ಕೆ ಬರಬೇಕು, ಆ ಪಟ್ ಪಟ್ಟಿಯನ್ನು ಸರ್ಕಾರ ಪುರಸ್ಕರಿಸಬೇಕು, ಅದಾದಮೇಲೆ ದುಡ್ಡು ಹೋಗ್ಬೇಕು. ಇದು ಯಾವುದೂ ಮಾಡಲಿಕ್ಕೆ ಇವ್ರ ಹತ್ರ ಈಗ ಸಮಯ ಇಲ್ಲ ಅರವಿಂದ್ ಕೇಜ್ರಿವಾಲ್ಗೆ. ಆದರೆ ಅರವಿಂದ್ ಕೇಜ್ರಿವಾಲ್ ಯಾವ ರೀತಿಯ ಅವಸರದಲ್ಲಿದ್ದರು, ಯಾವ ರೀತಿಯ ತರಾತುರಿಯಲ್ಲಿದ್ದರು ಅಂದರೆ ಸಾವಿರಾರು ಕಾರ್ಯಕರ್ತರನ್ನು ದಿಲ್ಲಿ ಎಲ್ಲ ಬಡಾವಣೆಗೆ ಕಳಿಸಿ ನಿಮ್ಮ ನಿಮ್ಮ ಫೋನ್ ನಂಬರ್ ಕೊಡಿ, ನಿಮ್ಮ ಮನೆಯಲ್ಲಿ ಹದಿನೆಂಟು ವರ್ಷ ಜಾಸ್ತಿ ಆದಂಥವರ ಪಟ್ಟಿಯನ್ನು ಕೊಡಿ, ಅವ್ರು ಮಾಡ್ತಾ ಇರೋ ಉದ್ಯೋಗ ಮಾಹಿತಿಯನ್ನು ಕೊಡಿ, ನಿಮ್ಮ ಮನೆಯವರ ಇನ್ಕಮ್ ಕೊಡಿ, ಈ ರೀತಿಯದಾದಂಥ ಖಾಸಗಿ ಡೇಟಾವನ್ನು ಕಲೆಕ್ಟ್ ಮಾಡಲಿಕ್ಕೆ ಶುರು ಮಾಡ್ತಾರೆ. ಕೇವಲ ಅಷ್ಟೇ ಅಲ್ಲ, ಅದಕ್ಕೊಂದು ಆ್ಯಪ್ ಕೂಡ ಬಿಡ್ತಾರೆ. ಈ ಆ್ಯಪ್ನಲ್ಲಿ ನೀವು ಮಾಹಿತಿಯನ್ನು ಕೊಟ್ಟದ್ದೇ ಆದರೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿಯನ್ನು ನೀವು ಶೇರ್ ಮಾಡ್ಕೊಂಡ್ಮೇಲೆ ನಿಮ್ಮ ಆಧಾರ್ ಕಾರ್ಡ್ ನಂಬರು, ನಿಮ್ಮ ಪ್ಯಾನ್ ಕಾರ್ಡು ಎಲ್ಲ ಮಾಹಿತಿ ಅವರಿಗೆ ಸೋರಿ ಹೋಗತ್ತೆ. ಇದು ಕಾನೂನು ರೀತ್ಯ ಅಪರಾಧ.
ಈಗ ದಿಲ್ಲಿ ಸರ್ಕಾರ ಏನು ಆಲೋಚನೆ ಮಾಡಿದೆ ಅಂತಂದರೆ, ಯಾರು ಈ ರೀತಿಯದಾಗಿ ಖಾಸಗಿಯಾದಂಥ ಮಾಹಿತಿಯನ್ನು ಕಲೆಕ್ಟ್ ಮಾಡ್ತಾ ಇದ್ದಾರೋ ಅವರ ಮೇಲೆ ಕಾನೂನು ರೀತಿಯ ಕ್ರಮ ಕೈಗೊಳ್ಳಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಇದು ನುಂಗಲಾರದ ತುತ್ತಾಗಿ ಪರಿಣಮಿಸಿದೆ ಅರವಿಂದ್ ಕೇಜ್ರಿವಾಲ್ಗೆ. ಒಂದು ಕಡೆ ಸಾಹಿಬ್ ಸಿಂಗ್ ವರ್ಮಾ ಅವರ ಪುತ್ರ ಚುನಾವಣೆಗೆ ನಿಂತಿರೋದು PraveshVerma, ಮತ್ತೊಂದು ಕಡೆ ಕಾಂಗ್ರೆಸ್ಸು ಸಂಜಯ್ ದೀಕ್ಷಿತ್ ಅನ್ನುವಂಥ ಅಭ್ಯರ್ಥಿಯನ್ನ ಚುನಾವಣೆಗೆ ನಿಲ್ಲಿಸಿರೋದು. ಈತ ಕಾಂಗ್ರೆಸ್ಸಲ್ಲಿ ಸಂದೀಪ್ ದೀಕ್ಷಿತ್ ಅವರನ್ನು ಚುನಾವಣಾ ಕಣಕ್ಕೆ ಇಳಿಸಿದೆ, ಶೀಲಾ ದೀಕ್ಷಿತ್ ಅವರ ಪುತ್ರ. ಶೀಲಾ ದೀಕ್ಷಿತ್ ಅವರು ಮೂರು ಬಾರಿ ಮುಖ್ಯಮಂತ್ರಿ, ತಮಗೆ ಗೊತ್ತಿರುವಂಥ ವಿಚಾರ, ಈಗಾಗಲೇ ಅದರ ಬಗ್ಗೆ ಹೇಳಿದ್ದೇನೆ. ಸಂದೀಪ್ ದೀಕ್ಷಿತ್ ಮೇಲೆ ಯಾವ ರೀತಿಯ ಸೇಡಿನ ಮನೋಭಾವವನ್ನು ತೋರ್ತಾ ಇದ್ದಾರೆ ಅರವಿಂದ್ ಕೇಜ್ರಿವಾಲ್ ಅಂದರೆ, ಯಾವ ರೀತಿ ವೈಷಮ್ಯವನ್ನು ಮಾಡ್ತಾ ಇದ್ದಾರೆ ಅಂದರೆ, ಪಂಜಾಬ್ ಪೊಲೀಸರನ್ನ ಗೂಢಚಾರಿಕೆಗೆ ಬಿಟ್ಟು, ಬೇಹುಗಾರಿಕೆಗೆ ಬಿಟ್ಟು ಸಂದೀಪ್ ದೀಕ್ಷಿತ್ ಅವ್ರನ್ನ ಹೇಗಾದರೂ ಮಾಡಿ ಹೆಡಮುರಿಗೆ ಕಟ್ಟಬೇಕು ಅನ್ನುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅವರು ಈ ಬಾರಿ ಚುನಾವಣಾ ಕಣದಲ್ಲಿ ಇರಬಾರ್ದು, ಮತಗಳು ಹೇಗಾದರೂ ಮಾಡಿ ಧ್ರುವೀಕರಣ ಆಗುವ ಹಾಗೆ ನೋಡ್ಕೋಬೇಕು ಅಂತ ಸಂದೀಪ್ ದೀಕ್ಷಿತ್ ಅವರ ಮೇಲೆ ಯಾವುದಾದ್ರೂ ಮೊಕದ್ದಮೆ ಹಾಕಬೇಕು, ಅಥವಾ ಎಲ್ಲಿ ಓಡಾಡ್ತಾ ಇದ್ದಾರೆ, ಏನು ಮಾಡ್ತಾ ಇದ್ದಾರೆ, ಯಾವ ಚಟುವಟಿಕೆ ನಡೆಸ್ತಾ ಇದ್ದಾರೆ, ಎಲ್ಲ ಮಾಹಿತಿಯನ್ನು ಸಂಗ್ರಹ ಮಾಡ್ತಾ ಇದ್ದಾರೆ. ಯಾವಾಗ ಸಂದೀಪ್ ದೀಕ್ಷಿತ್ಗೆ ಇದರ ಕುರಿತು ಅನುಮಾನ ಉಂಟಾಗತ್ತೋ, ತನ್ನ ಮನೆ ಮುಂದೆ ಮಫ್ತಿ ಡ್ರೆಸ್ಸಲ್ಲಿ ಪಂಜಾಬ್ ಪೊಲೀಸರು ಓಡಾಡ್ತಾ ಇದ್ದಾರೆ ಅನ್ನುವಂಥ ಮಾಹಿತಿ ಬರುತ್ತೋ, ನೇರವಾಗಿ ಹೋಗಿ ಅವರು ಲೆಫ್ಟಿನೆಂಟ್ ಗವರ್ನರ್ ವಿ ಕೆ ಸಕ್ಸೇನಾ ಅವರಿಗೆ ಒಂದು ಪತ್ರವನ್ನು ಕೊಡ್ತಾರೆ. ನನ್ನ ವಿರುದ್ಧ ಈ ರೀತಿಯಾದಂಥ ಪಿತೂರಿಯನ್ನು ಮಾಡಲಾಗ್ತಾ ಇದೆ, ಇವ್ರ ಮೇಲೆ ಕಾನೂನು ರೀತಿಯ ಕ್ರಮ ಕೈಗೊಳ್ಳಿ, ಪಂಜಾಬ್ ಪೊಲೀಸರು ಈ ರೀತಿ ಬಂದು ಬೇಹುಗಾರಿಕೆ ಮಾಡುವ ಹಾಗಿಲ್ಲ ಅಂತ ಒಂದು ಕಂಪ್ಲೇಂಟನ್ನು ಬರೀತಾರೆ. ಜೊತೆಗೆ ಪೊಲೀಸ್ ಕಂಪ್ಲೇಂಟನ್ನು ಲಾಡ್ಜ್ ಮಾಡ್ತಾರೆ. ನೋಡಿ, ಒಂದು ಕಡೆ ಶೀಲಾ ದೀಕ್ಷಿತ್ ಅವರ ಕುರಿತಾಗಿ ಅನುಕಂಪವನ್ನು ಗಿಟ್ಟಿಸಲಿಕ್ಕೆ ಕಾಂಗ್ರೆಸ್ ಪ್ರಯ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಈ ಕಡೆ PraveshVerma ಬರ್ತಾರೆ. ಇದು ಯಾವ ಸಮಸ್ಯೆಯನ್ನು ಅರವಿಂದ್ ಕೇಜ್ರಿವಾಲ್ಗೆ ಉಂಟು ಮಾಡಿದೆ ಅಂದರೆ, ಮೊದಲನೇದಾಗಿ ಈತನಿಗೆ ಈ ಬಾರಿ ಪೌರ ಕಾರ್ಮಿಕರ ಮತಗಳು ಇವರಿಗೆ ಸಿಗೋದಿಲ್ಲ. ಈ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿರುವಂಥ ಪೌರ ಕಾರ್ಮಿಕರ ಮತಗಳು ಈ ಬಾರಿ ಲಭ್ಯ ಆಗುವ ಸಾಧ್ಯತೆ ಕಡಿಮೆ ಇದೆ. ಏಕೆಂದರೆ ಅವರೆಲ್ಲರೂ ಗುತ್ತಿಗೆ ಆಧಾರದಲ್ಲಿರುವವರಿಗೆ ಪರ್ಮನೆಂಟ್ ಮಾಡಿಸ್ತೀನಿ ಅಂತ ಈತ ಸುಳ್ಳು ಹೇಳ್ಕೊಂಡು ಓಡಾಡಿರೋದು. ನಗರ ಪಾಲಿಕೆಯಲ್ಲಿ ಅವರಿಗೆ ಬೇಕಾದಂಥ ಯಾವುದೇ ಸವಲತ್ತು ಸಿಗಲಾರದ ಹಾಗೆ ಆಗಿರುವಂಥ ಪರಿಸ್ಥಿತಿ ಅಲ್ಲಿ ಉಂಟಾಗಿದೆ. ಇದು ಅರವಿಂದ್ ಕೇಜ್ರಿವಾಲ್ಗೆ ಬಹಳ ದೊಡ್ಡ ಮಟ್ಟದ ಹಿನ್ನಡೆಯನ್ನು ಕೊಡುತ್ತೆ. ಮೂರನೇದಾಗಿ ಅರವಿಂದ್ ಕೇಜ್ರಿವಾಲ್ ಮಾಡಿಸಿರುವಂಥ ಸಮೀಕ್ಷೆ ಇದೆಯಲ್ಲ, ಆ ಸಮೀಕ್ಷೆಯಿಂದ ಬಂದಂಥ ವರದಿಯನ್ನು ನೋಡಿ ಹೌಹಾರಿದ್ದಾರೆ ಅರವಿಂದ್ ಕೇಜ್ರಿವಾಲ್. ಏನಂತ ಬಂದಿದೆ ಸಮೀಕ್ಷೆಯ ವರದಿ? ಎಪ್ಪತ್ತು ವಿಧಾನಸಭಾ ಕ್ಷೇತ್ರಗಳಲ್ಲಿ ಈ ಬಾರಿ ಭಾರತೀಯ ಜನತಾ ಪಾರ್ಟಿ ಕಡಿಮೆ ಎಂದರೂ ಇಪ್ಪತ್ತೇಳು ಸ್ಥಾನಗಳಲ್ಲಿ ಗೆಲುವನ್ನು ಪಡೆಯುವುದು ನಿಶ್ಚಿತ. ಇದು AmitShah ಹೇಳಿದ್ದು ಅಲ್ಲ, ಭಾರತೀಯ ಜನತಾ ಪಾರ್ಟಿಯ ಸಮೀಕ್ಷೆಯೂ ಅಲ್ಲ, ಸ್ವತಃ ಆಮ್ ಆದ್ಮಿ ಪಕ್ಷ ಮಾಡಿಸಿರುವಂಥ ಸಮೀಕ್ಷೆಯ ವರದಿಯಲ್ಲಿ ಇಪ್ಪತ್ತೇಳು ಸ್ಥಾನಗಳನ್ನು ಭಾರತೀಯ ಜನತಾ ಪಾರ್ಟಿ ಗಳಿಸತ್ತೆ ಅಂದರೆ ಅಲ್ಲಿರುವಂಥ ಮ್ಯಾಜಿಕ್ ನಂಬರ್ ಮೂವತ್ತಾರು.
ಸ್ವಲ್ಪ ಕಷ್ಟಪಟ್ಟರೂ ಕೂಡ ಭಾರತೀಯ ಜನತಾ ಪಾರ್ಟಿ ಅಲ್ಲಿ ಸರ್ಕಾರವನ್ನು ಹಿಡಿಯುವುದು ನಿಶ್ಚಿತ ಎನ್ನುವುದು ಅರವಿಂದ್ ಕೇಜ್ರಿವಾಲ್ ಗೊತ್ತಾಗಿದೆ. ಸ್ವತಃ ತಾನು ನಿಂತ ಜಾಗದ ಭೂಮಿಯೇ ಕುಸಿತಾ ಇರುವಂಥ ಸಂದರ್ಭದಲ್ಲಿ, ತಾನು ಗೆಲುವನ್ನು ಸಂಪಾದಿಸುವುದು ಕಷ್ಟ ಅಂತ ಇರುವಂತಹ ಸಂದರ್ಭದಲ್ಲಿ ಅರವಿಂದ್ ಕೇಜ್ರಿವಾಲ್ ಮೊದಲು ತಾನು ಒಳ್ಳೆಯ ಸುರಕ್ಷಿತವಾದಂಥ ಕ್ಷೇತ್ರವನ್ನು ಹುಡ್ಕೋಬೇಕು. ಹಾಗಾದರೆ ಯಾವ ಕ್ಷೇತ್ರದಲ್ಲಿ ಈತ ಚುನಾವಣೆ ನಿಲ್ಲಬೇಕು? ಒಂದು ಓಖ್ಲಾದಲ್ಲಿ ನಿಲ್ಲಬೇಕು ಅಂತ ಆಲೋಚನೆ ಮಾಡಿದ್ದಾರೆ ಅರವಿಂದ್ ಕೇಜ್ರಿವಾಲ್. ಕಾರಣ ಏನು? ಕಾರಣ ಏನಪ್ಪ ಅಂತಂದರೆ ಅಲ್ಲಿ ಮುಸಲ್ಮಾನರ ಮತಗಳ ಬಾಹುಳ್ಯ ಇದೆ. ಅಮಾನತುಲ್ಲಾ ಖಾನ್ ಯಾವ ದಿಲ್ಲಿಯ ದಂಗೆಗೆ ಕಾರಣೀಭೂತಾಗಿ ಜೈಲುವಾಸ ಅನುಭವಿಸಿದ್ನಲ್ಲ, ಅಂತ ಅಮಾನತುಲ್ಲಾನ ಖಾ ಕ್ಷೇತ್ರವೇ ಈ ಓಖ್ಲಾ ಕಾನ್ಸ್ಟಿಟ್ಯೂಯೆನ್ಸಿ. ಅದು ಬಿಟ್ಟರೆ ಸದರ್ ಬಜಾರ್, ಸದರ್ ಬಜಾರಲ್ಲಿ ಕೂಡ ಮುಸಲ್ಮಾನರ ಬಾಹುಳ್ಯ ಇದೆ, ನಾನು ಸೇಫ್ ಆಗಿ ಗೆಲ್ಲಬಹುದು ಅಲ್ಲಿ ಅಂತ ಸದರ್ ಬಜಾರನ್ನು ಆಯ್ಕೆ ಮಾಡ್ಕೋಬೇಕು ಅಂತ ಇವರು ಆಲೋಚನೆಯನ್ನು ಮಾಡ್ತಾ ಇದ್ದಾರೆ. ಒಂದೋ ಈ ಕ್ಷೇತ್ರವನ್ನು ಉಳಿಸ್ಕೊಂಡು ಇನ್ನೊಂದು ಕಡೆ ನಿಲ್ಲೋದು, ಇಲ್ಲ ಅದು ಕ್ಷೇತ್ರಕ್ಕೆ ತಾವು ಅಲ್ಲಿಂದ ಸ್ಥಳಾಂತರ ಆಗಿಬಿಡೋದು, ಈ ಎರಡು ಆಲೋಚನೆಯನ್ನು ಮಾಡಿದ್ದಾರೆ. ಇದರ ಮಧ್ಯೆ ಆಮ್ ಆದ್ಮಿ ಕುರಿತಾಗಿ ಬಂದಂಥ ಮಾಹಿತಿಗಳೇನು? ಕಾಲ್ಕಾಜಿನಲ್ಲಿ AtishiMarlena ಚುನಾವಣೆ ನಿಲ್ತಾ ಇದ್ದಾರೆ. ಅವರ ಎದುರಿಗೆ AlkaLamba ಎನ್ನುವಂಥ ಕ್ಯಾಂಡಿಡೇಟನ್ನು ಕಾಂಗ್ರೆಸ್ ಹಾಕಿದೆ. ಇದು ಕೂಡ ಅತಿಶಿ ಮರ್ಲೇನಾಗೆ ಕಷ್ಟವನ್ನು ಉಂಟು ಮಾಡುವಂಥ ಜಾಗ. ಇನ್ನು AvadhOjhaSir ಅಂತ ಭಾಳ ಪಾಪ್ಯುಲರ್ ಅಂತ ನಿರೀಕ್ಷೆ ಮಾಡಲಾಯಿತು. ಈತ ಟ್ಯೂಷನ್ ಮಾಡ್ತಾರೆ. ಪಟ್ಪಟ್ಗಂಜ್ನಲ್ಲಿ ಚುನಾವಣೆಗೆ ನಿಂತಿದ್ದಾರೆ ಅವರು. ಈ PatPatGanj ಕ್ಷೇತ್ರ ಅನ್ನುವುದು ಮನೀಶ್ ಸಿಸೋಡಿಯಾ ಅವರ ಕ್ಷೇತ್ರ ಆಗಿತ್ತು. ಮನೀಶ್ ಸಿಸೋಡಿಯಾ ಕಳೆದ ಬಾರಿ ಕೇವಲ ನಾಲ್ಕು ಸಾವಿರ ಮತಗಳ ಅಂತರದಲ್ಲಿ ಗೆದ್ದಿರುವುದರಿಂದ ಅವ್ರಿಗೆ ಈ ಬಾರಿ ಇದು ಸೇಫ್ ಅಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಅವರನ್ನ Jungpura ಎನ್ನುವಂಥ ಕಾನ್ಸ್ಟಿಟ್ಯೂಯೆನ್ಸಿ ಕಳಿಸಿ ಪಟ್ಪಟ್ಗಂಜ್ನಲ್ಲಿ ಅವಧ್ ಓಜಾನನ್ನು ಹಾಕಲಾಯಿತು. ಅವಧ್ ಓಜಾಗಿರುವ ಸಮಸ್ಯೆ ಏನು? ಅವಧ್ ಓಜಾನ ಕಾನ್ಸ್ಟಿಟ್ಯೂಯೆನ್ಸಿಲಿ ಬರೇ ಟ್ಯುಟೋರಿಯಲ್ಗಳಿದ್ದಾವೆ ಲಕ್ಷ್ಮೀನಗರ್ ಏರಿಯಾದಲ್ಲಿ. ಅವರೆಲ್ಲ ಬೇರೆ ಪ್ರದೇಶಗಳಿಂದ ವಲಸೆ ಬಂದಿರುವಂಥ ಜನ, ಅವ್ರಿಗೆ ಯಾರಿಗೂ ವೋಟಿಂಗ್ ಇಲ್ಲ ಇಲ್ಲಿ. ಹೀಗಾಗಿ ಅವಧ್ ಓಜಾ ಕೂಡ ಗೆಲ್ಲುವ ಸಾಧ್ಯತೆಗಳಿಲ್ಲ. ಇನ್ನು ಜಂಗ್ಪುರದಲ್ಲಿ ಮನೀಶ್ ಸಿಸೋಡಿಯಾ ಸೋಲ್ತಾರೆ ಅಂತ ಸಮೀಕ್ಷಾ ವರದಿ ಹೇಳ್ತಾ ಇದ್ದಾವೆ. ಈ ಎಲ್ಲ ದೃಷ್ಟಿಕೋನದಿಂದ ಅರವಿಂದ್ ಕೇಜ್ರಿವಾಲ್ ಸಂಪೂರ್ಣವಾಗಿ ವಿಹ್ವಲಗೊಂಡಿದ್ದಾರೆ, ವಿಚಲಿತರಾಗಿದ್ದಾರೆ. ಈ ಬಾರಿ ಚುನಾವಣೆಯಲ್ಲಿ ಗೆಲ್ಲುವುದು ಕಷ್ಟ ಅಂತ ಗೊತ್ತಾಗಿದೆ. ಅದಕ್ಕಾಗಿ ನಿಲ್ಲದ ಸರ್ಕಸ್ಸನ್ನು ಮಾಡ್ತಾ ಇದ್ದಾರೆ. ಏನಾಗತ್ತೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.